ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ಪ್ರಯೋಗಗಳ ಬಗ್ಗೆ ನಾನು ತಿಳಿಸ್ತಾ ಇದ್ದೆ ನಿಮಗೆ. ಕಪ್ಪು ಪ್ರಯೋಗ ಆಯಿತು. ಕಪ್ಪು ಪ್ರಯೋಗದ ಬಗ್ಗೆ ನೀವು ತಿಳ್ಕೊಂಡ್ರೆ ಆ ಮೂಲಿಕೆನೂ ಕೂಡ ನಾನು ನಿಮ್ಗೆ ತೋರಿಸ್ಕೊಟ್ಟೆ. ಮತ್ತು ಕುಂಕುಮ ಪ್ರಯೋಗದ ಬಗ್ಗೆ ಹೋದ ವಿಡಿಯೋದಲ್ಲಿ ನಾವು ಮಾಡಿದ್ವಿ. ಇವತ್ತು ನಾವು ಭಸ್ಮ ಪ್ರಯೋಗದ ಬಗ್ಗೆ ತಿಳ್ಕೊಳ್ಳೋಣ. ಭಸ್ಮಾಸುರ ಅಂತ ಒಬ್ಬ ರಾಕ್ಷಸ ಇದ್ದ, ನಿಮಗೆಲ್ಲ ಗೊತ್ತಿದೆ. ಯಾರ ತಲೆ ಮೇಲೆ ಕೈ ಇಟ್ಟರು ಅವನು ಅವರು ಭಸ್ಮ ಆಗಿಬಿಡ್ತಾರೆ. ಅಂತಹ ಒಂದು ಭಸ್ಮಾಸುರ ರಾಕ್ಷಸ, ಭಸ್ಮ ಪ್ರಯೋಗ ಭಾರಿ ಒಂದು ಕೆಟ್ಟ ಪ್ರಯೋಗ ಅದು ಭಸ್ಮ ಪ್ರಯೋಗ ಅಂದರೆ. ಭಸ್ಮ ಪ್ರಯೋಗವನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನ ಬಗ್ಗೆ ನಾನು ನಿಮಗೆ ಹೇಳ್ತೀನಿ ವಿಚಾರಗಳು. ಎಷ್ಟೋ ವಿಡಿಯೋಗಳಲ್ಲಿ ಇವೆಲ್ಲ ಹೇಳಲ್ಲ, ಯಾಕಂದರೆ ಅವ್ರಿಗೆಲ್ಲ ಭಯ ಇದೆ. ಏನಪ್ಪ ನಾವು ಹೇಳಿಬಿಟ್ರೆ ಮತ್ತೆ ಮುಂದೆ ಜನಗಳು ಎಚ್ಚರಿಕೆ ತೊಗೊಂಡ್ಬಿಡ್ತಾರೆ, ನಮಗೆ ದುಡ್ಡಿಂದೆಲ್ಲ ವರ್ಕೌಟ್ ಆಗಲ್ವಲ್ಲ ಅಂತ ನೋಡ್ಕೊಳ್ತಾರೆ ಅವರು. ಅದೆಲ್ಲ ಶಾಶ್ವತ ಅಲ್ಲ ವೀಕ್ಷಕರೇ. ಜನಗಳಿಗೆ ಬಹಳಷ್ಟು ನಾವು ಅವರಿಗೆ ಅರಿವನ್ನು ಮೂಡಿಸೋಣ, ಅವ್ರಿಗೆ ಅನುಕೂಲವನ್ನು ಮಾಡಿಕೊಳ್ಳೋಣ, ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಹಂಗಾಗಿ ಭಸ್ಮ ಪ್ರಯೋಗದ ಬಗ್ಗೆ ನೋಡೋಣ ಇವತ್ತು ನಾವು. ಏನಿದು ಭಸ್ಮ ಪ್ರಯೋಗ? 5 ಮನುಷ್ಯನ ಭಸ್ಮವನ್ನು ತಂದು ಒಂದು ಕುಡಿಕೆಯಲ್ಲಿ ಹಾಕಿ ಅದಕ್ಕೆ ಯಾವುದೋ ಒಂದು ಕೆಟ್ಟ ಪ್ರೇತಗಳನ್ನ ಆವಾಹನೆ ಮಾಡಿ ಅದನ್ನು ಆವಾಹನೆ ಆಗಿರ್ತಕ್ಕಂಥ ಆ ಒಂದು ಭಸ್ಮವನ್ನು ಯಾವ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಹಾಳು ಮಾಡಬೇಕು ಮಾಡಿಕೊಡಿ ಅಂತ ಕೇಳ್ತಾನೋ ಅವನಿಗೆ ರೆಡಿ ಮಾಡಿ ಕೊಡ್ತಾರೆ. ಆ ವ್ಯಕ್ತಿ ಏನು ಮಾಡ್ತಾನೆ, ತಂದು ಸೇಮ್ ಅದೇ ಥರನೇ ಫ್ಯಾಕ್ಟ್ರಿಗಳಲ್ಲಿ, ಮನೆಗಳಲ್ಲಿ, ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ, ಹೊಲ ಗದ್ದೆಗಳಲ್ಲಿ, ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳ ಮನೆಗಳಲ್ಲಿ, ಫಿಲಮ್ ಸ್ಟಾರ್ ಮನೆಗಳಲ್ಲಿ ಹಾಕ್ಸ್ಬಿಡೋದು. ಕೆಲಸದವ್ರ ಮುಖಾಂತರನೋ ಅಥವಾ ರಿಲೇಷನ್ ಮುಖಾಂತರನೋ ಅಣ್ಣ ತಮ್ಮಂದಿರ ಮುಖಾಂತರನೋ ಯಾರ ಮುಖಾಂತರನೋ ಹಾಕ್ಸ್ಬಿಡೋದು.
ಯಾವಾಗ ಈ ಭಸ್ಮ ಅಂತಕ್ಕಂಥದ್ದು ಆ ಜಾಗದಲ್ಲಿ ಬಿತ್ತೋ ಅಲ್ಲಿಂದ ಎದ್ದೋಳುತ್ತೆ ನೋಡಿ ಪ್ರೇತ. ಒಂದು ಸಲ ಆ ಪ್ರೇತ ಎದ್ದುಬಿಟ್ರೆ ಗೊತ್ತೇ ಆಗೋದಿಲ್ಲ. ಇಡೀ ಮನೆಯನ್ನು, ಇಡೀ ಹೊಲವನ್ನು, ಇಡೀ ಫ್ಯಾಕ್ಟ್ರಿಯನ್ನು, ಇಡೀ ಕಾರ್ಖಾನೆ ಅಥವಾ ವ್ಯಾಪಾರ ಸ್ಥಳವನ್ನು ಒಂದು ರೀತಿಯಲ್ಲಿ ಫುಲ್ ನೆಲಸಮ ಮಾಡಿಬಿಡುತ್ತೆ. ಅಷ್ಟು ಕೆಟ್ಟದಾಗಿರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ, ಪ್ರೇತಶಕ್ತಿ. ಅದನ್ನೇ ನಾವು ಭಸ್ಮ ಪ್ರಯೋಗ ಅಂಥೇಳಿ ಕರಿತೀವಿ. ಆ ಭಸ್ಮ ಪ್ರಯೋಗ ಏನಾಗಿತ್ತು, ಒಬ್ಬರಿಗೆ ಮಾಡಿ ಒಂದು ಪೇಪರಲ್ಲಿ ಕಟ್ಕೊಟ್ಟಿದ್ರು. ಇವನೇನು ಮಾಡಿದ್ದಾನೆ, ಅದನ್ನು ಸ್ವಾಮಿಗಳದ್ದು ವಿಭೂತಿ ಅಂತ ಹೇಳ್ಬಿಟ್ಟು ಹಚ್ಕೊಳ್ತಾ ಇದ್ದಾನೆ. ಹಚ್ಕೊಳ್ತಾ ಹಚ್ಕೊಳ್ತಾ ಇವನಿಗೆ ಕೈ ಕಾಲು ಬಾಯಿ ಗೀ ಎಲ್ಲ ಬಿದ್ದೋಗ್ತಾ ಇದೆ, ಹೋಗ್ತಾ ಹೋಗ್ತಾ ಇದೆ. ಅಷ್ಟೊತ್ತಿಗೆ ಏನಾಯಿತು, ಅವ್ರ ಮನೆಯವ್ರು ಓಡ್ ಬಂದರು ನನ್ನ ಹತ್ರ, ಅವ್ರ ಹೆಂಗಸರು, ಗುರುಗಳೇ ಏನು ಗೊತ್ತಿಲ್ಲ, ನಮ್ಮ ಯಜಮಾನ್ರಿಗೆ ಇದ್ದಕ್ಕಿದ್ದಂಗೆ ಹಿಂಗಾಗೋಗಿದೆ, ಲಕ್ವಾ ಹೊಡೆದ್ಬಿಟ್ಟಿದೆ ಅಂತ. ಲಕ್ವಾ ಹೊಡೆದ್ರೆ ಈ ಥರ ಎಲ್ಲ ಆಗಲ್ಲಮ್ಮ ಅಂತ ಡಾಕ್ಟ್ರು ಉಗ್ದಿದ್ದಾರೆ, ಲಕ್ವಾ ಅಲ್ಲ ಅದು ಅಂತ. ಸೊ ವಿಚಿತ್ರವಾಗಿರ್ತಕ್ಕಂಥದ್ದು, ಸ್ಕ್ಯಾನ್ ಮಾಡಿಸಿ ಅದು ಮಾಡಿಸಿ ಇದು ಮಾಡಿಸಿ ಅಂತ ಡಾಕ್ಟ್ರುಗಳು ಹೇಳ್ತಾರಲ್ಲ, ಅದೆಲ್ಲ ಮಾಡಿಸಿದ್ದಾರೆ, ಅವ್ರಿಗೇನು ಅಂತ ಗೊತ್ತಾಗಿಲ್ಲ. ಸರಿ, ನಾನು ಹೋದೆ. ಹೋದಾಗ ಏನಾಯಿತು, ನನ್ನ ತ್ರಿಶೂಲ ತಾಂತ್ರಿಕ ಯಕ್ಷಿಣಿ ಪ್ರಯೋಗ, ಆ ತಾಂತ್ರಿಕ ತ್ರಿಶೂಲವನ್ನು ತೊಗೊಂಡೋಗಿದ್ದೆ. ತಗೊಂಡೋಗಿ ಆ ವ್ಯಕ್ತಿಯ ತಲೆ ಮೇಲೆ ಇಟ್ಟ ತಕ್ಷಣವೇ ಗೊತ್ತಾಯಿತು ಅವನಿಗೆ ಭಸ್ಮ ಪ್ರಯೋಗ ಆಗಿದೆ ಅಂತ. ಆ ಮನೆಯಲ್ಲೇ ಆ ಪ್ರೇತ ಓಡಾಡ್ತಾ ಇದೆ, ಅದು ನಮಗೆ ಗೋಚರ ಆಗೋಯ್ತು ಈ ಥರ ಇದೆ ಅಂತ. ಸೊ ಅದೇ ಸ್ಪಾಟಲ್ಲಿ ನಾನು ಕೂತ್ಕೊಂಡು, ಅವತ್ತು ಅಮಾವಾಸ್ಯೆ ದಿವಸ ನಾನು ಸ್ವಲ್ಪ ಫ್ರೀ ಇದ್ದೆ ಅವತ್ತು. ಸ್ಪಾಟಲ್ಲಿ ಕೂತ್ಕೊಂಡು ಅಲ್ಲೇ ಮಂಡಲವನ್ನು ಹಾಕಿ ಅಲ್ಲೇ ಎಲ್ಲ ರೆಡಿ ಮಾಡಿಸಿ, ನಮ್ಮ ಶಿಷ್ಯನ ಕರೆದು ಆ ಪ್ರೇತವನ್ನು ಬಂಧನ ಮಾಡಿಸಿ, ಆ ವ್ಯಕ್ತಿಗೆ ಒಳ್ಳೆಯ ಸ್ನಾನಗಳನ್ನ ಮಾಡಿ, ಅಂದರೆ ಶುದ್ಧವಾಗಿರ್ತಕ್ಕಂಥ ಸ್ನಾನಗಳನ್ನ ಮಾಡಿಸಿ ರೆಡಿ ಮಾಡಿ, ಒಂದು ಹೋಮ ಗಿಮ ಪೂಜೆ ಗೀಜೆ ಎಲ್ಲ ಮಾಡಿ, ಮನೆಗೆಲ್ಲ ದಿಗ್ಬಂಧನ ಮಾಡಿ, ಆ ಪ್ರೇತವನ್ನು ತೊಗೊಂಬಂದು ಒಂದು ಭೂಮಿ ಒಳಗಡೆ ನಾನು ಅದನ್ನು ಬಂಧನ ಮಾಡಿಬಿಟ್ಟೆ. ಇವತ್ತಿನ ತನಕನೂ ಅದು ಒಂದು ಯಾವತ್ತಾದರೂ ಆ ದೇವಸ್ಥಾನಕ್ಕೆ ಹೋದಂಗೆ ನಾನು ನಿಮ್ಗೆ ತೋರಿಸ್ತೀನಿ ಎಲ್ಲಿ ಬಂಧನ ಮಾಡಿದ್ದೀನಿ ಅಂಥೇಳಿ. ಆ ಬಂಧನ ಮಾಡಿಬಿಟ್ಟೆ. ಇವತ್ತು ಆ ವ್ಯಕ್ತಿ ಕೇಳಿದ್ರೆ ಹೌದಾ ನಂಗೆ ಹಿಂಗಾಗಿತ್ತ ಅನ್ನೋ ಥರ ಆಗ್ಬಿಟ್ಟಿದ್ದಾನೆ. ಅಂದರೆ ಅಷ್ಟು ಎನರ್ಜೆಟಿಕ್ಕಾಗಿ ಚೆನ್ನಾಗಿದ್ದಾನೆ. ಇವತ್ತಿಗೂ ಹಿಂಗೆ ನಾನು ಸುಮ್ಮನೆ ಹಿಂಗೆ ಹೋಗ್ತಾ ಇದ್ದಂಗೆ ಕಾಲಿಗೆ ನಮಸ್ಕಾರ ಮಾಡ್ತಾನೆ ಆ ವ್ಯಕ್ತಿ. ಅಷ್ಟು ಚೆನ್ನಾಗಿ ಅವ್ರಿಗೆ ಅನುಕೂಲ ಆಗಿದೆ. ಇಂಥದ್ದು ಬೇಕಾದಷ್ಟು ಉದಾಹರಣೆಗಳಿದೆ. ಭಸ್ಮ ಪ್ರಯೋಗ ಅಂತಕ್ಕಂಥದ್ದು ಮಾತ್ರ ತುಂಬ ಕೆಟ್ಟ ಪ್ರಯೋಗ. ಅತ್ತೆ ಬಂದು ಸೊಸೆಗೆ ಈ ಭಸ್ಮ ಪ್ರಯೋಗವನ್ನು ಮಾಡಿರೋದು, ಅಂದರೆ ಊಟಕ್ಕೆ ಹಾಕಿ ಕೊಟ್ಟಿರೋದು. ಗರ್ಭ ಹಾಗೆ ಹೋಗ್ಬಿಡ್ತು. ಸೊಸೆನೂ ಒಂದು 80 kg ಇದ್ದವಳು 25-30 kgಗೆ ಬಂದುಬಿಟ್ಲು.
ಎಲ್ಲ ಬೇಕಾದಷ್ಟು ನೋಡ್ಬಿಟ್ಟಿದ್ದೀವಿ 23 ವರ್ಷದಲ್ಲಿ. ಭಸ್ಮ ಪ್ರಯೋಗ ಇದೆಯಲ್ಲ, ಭಾರಿ ಕೆಟ್ಟ ಪ್ರಯೋಗ. ಅದಕ್ಕೆ ಏನು ರೆಮಿಡಿ ಅಂತ ಹೇಳಿದ್ರೆ, ಏನಾದರೂ ಅಂಥ ಭಸ್ಮಗಳನ್ನ ತಂದುಕೊಟ್ರೆ ಅದು ಯಾವುದು ಅಂತ ಕೇಳ್ಕೊಳ್ಳಿ. ಯಾವ ದೇವರು ಯಾವಾಗ ಹೋಗಿದ್ದು ಏನು ಎತ್ತ ಎಲ್ಲ ಕೇಳ್ಕೊಳ್ಳಿ. ಹಳೆಯ ಭಸ್ಮಗಳನ್ನ ಹಚ್ಕೋಬೇಡಿ. ಹಳೆಯ ಭಸ್ಮದಲ್ಲೂ ಕೂಡ ನೆಗೆಟಿವ್ ಎನರ್ಜಿ ಇರುತ್ತೆ, ಹಚ್ಕೋಬೇಡಿ. ಹೊಸ ಭಸ್ಮ ಆಗಿ ಯಾವ್ದಾದ್ರು ಗುರುಗಳು, ಅವಧೂತರು, ಸಿದ್ಧಪುರುಷರು ಇಂಥ ಕೊಟ್ಟಿರ್ತಕ್ಕಂಥ ಭಸ್ಮ ಇದೆಯಲ್ಲ, ಅದರಲ್ಲಿ ಬಹಳ ಎನರ್ಜಿ ಇದೆ. ನಾವು ಕೂಡ ದಿನಾ ಭಸ್ಮವನ್ನು ಹಚ್ಕೊಳ್ತೀವಿ ಅಂಥ ಸಿದ್ಧಪುರುಷರದ್ದು, ಮಹಾತ್ಮರದ್ದೆಲ್ಲ. ಸೊ ಅಂಥ ಭಸ್ಮಗಳನ್ನ ಹಚ್ಕೊಳ್ಳಿ, ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಭಸ್ಮದಲ್ಲಿ ಬಹಳ ಚೆನ್ನಾಗಿದೆ ಎನರ್ಜಿ. ಆದರೆ ಈ ಇದೆಯಲ್ಲ, ಇದು ತಾಂತ್ರಿಕ ಭಸ್ಮ, ಇದೆಲ್ಲ ತುಂಬ ಕೆಟ್ಟದಿದು. ಹಾಗಾಗಿ ನೀವು ಭಸ್ಮ ಪ್ರಯೋಗ ಏನಾದರೂ ಆಗಿದೆ ಅಂತ ಗೊತ್ತಾದ ತಕ್ಷಣ ನಿಮಗೆ ಗೊತ್ತಾಗೇ ಗೊತ್ತಾಗುತ್ತೆ. ಭಸ್ಮ ಯಾರೋ ತಂದುಕೊಟ್ರೆ ಹಚ್ಕೊಂಡ ತಕ್ಷಣ ನಿಮ್ಗೆ ಅದು ವೈಬ್ರೇಟ್ ಗೊತ್ತಾಗೋಗುತ್ತೆ. ಇಮ್ಮಿಡಿಯೇಟಾಗಿ ಅದನ್ನು ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಇನ್ನೂ ಎಫೆಕ್ಟ್ ಆಗ್ತಾಯಿದೆ ಅಂದರೆ ಹೋಗ್ಬಿಟ್ಟು ಯಾವ್ದಾದ್ರು ಗುರುಗಳು ಅಥವಾ ನಮ್ಮಂಥವ್ರ ಹತ್ರ ಬಂದು ಕೇಳ್ಕೊಳ್ಳಿ. ಆವಾಗ ನಿಮ್ಗೆ ಕರೆಕ್ಟಾಗಿರ್ತಕ್ಕಂಥ ವಿಚಾರ ಗೊತ್ತಾಗುತ್ತೆ. ಇದಿಷ್ಟು ನಾನು ಭಸ್ಮ ವಿಚಾರದ ಬಗ್ಗೆ ಹೇಳಬೇಕಾಯಿತು. ಇನ್ನೂ ತುಂಬ ಬೇಕಾದಷ್ಟಿದೆ. ಅದನ್ನು ನಾವು ಮುಂದಿನ ಯಾವಾಗಾದರೂ ಟೈಮ್ ಸಿಗದಾಗ ಒಂದು ಎಪಿಸೋಡಲ್ಲಿ ಮಾಡೋಣ. ಆದರೆ ಇದೊಂದು ಈ ವಿಚಾರದಲ್ಲಿ ಮಾತ್ರ ತುಂಬ ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.